ನಲಿಕಲಿ ಒಂದನೇ ತರಗತಿ ವಿದ್ಯಾಪ್ರವೇಶ ಗಣಿತ ವಿಷಯದಲ್ಲಿ ಒಂದು ಚಟುವಟಿಕೆ ಇದೆ, ಎಣಿಸಿ ಬರೆಯೋಣ. ನಾವು ಮಕ್ಕಳಿಗೆ ವೃತ್ತ, ಚೌಕ, ತ್ರಿಭುಜ, ಆಯತ, ನಕ್ಷತ್ರ, ಸ್ಟಾರ್ ಬಗ್ಗೆ ಹೇಳಿದಾಗ ಅಲ್ಲಿರೋ ಚಿತ್ರಗಳು ಎಷ್ಟಿದಾವಂತ ಎಣಿಸಿ ಈ ಬಾಕ್ಸ್ನಲ್ಲಿ ಬರಿಬೇಕು. ಅದೇ ಚಟುವಟಿಕೆ ನಾವೀಗ ಕ್ಲಾಸ್ನಲ್ಲಿ ಮಾಡೋಣ. ಮಾಡೋಣವಾ? ಎಣಿಸ್ತೀರಲ್ಲ ನೀವು? ಪವಿತ್ರ, ಸ್ಟಾರ್ ಎಷ್ಟಿದಾವೆ ಎಣಿಸಮ್ಮ. ಸ್ಟಾರ್ ನೋಡಲ್ಲಿ ಎಲ್ಲದಾವು? ಹಾಂ, ಒಂದು. ಹಾಂ, ಎಷ್ಟದಾವು? ಹಾಂ, ಬರೀ ಅಮ್ಮ ಅಲ್ಲಿ ಎಲ್ಲಿದೆ ನೋಡಿ ಸ್ಟಾರ್ ಚಿತ್ರ ಎಲ್ಲೈತೆ ಅಲ್ಲಿ ಬರಿ. ಮೂರು ಅಂತ ಬರಿ. ಹಾಂ, ನೆಕ್ಸ್ಟ್ ಮೂರು ಬರ್ದ್ಲಾ? ನೆಕ್ಸ್ಟ್ ವೃತ್ತ.
ನಾನ್ರಿ ನಾನ್ರಿ ನಾನು ಮಿಸ್ರಿ.
ಹಾಂ, ನೀದ ಬಾ ಅಯ್ಯನ. ವೃತ್ತ ಎಷ್ಟದಾವ ನೋಡಪ್ಪ ಅವು?
ನಾಲ್ಕು.
ಪಿಂಕ್ ಕಲರ್ ಎಣ್ಸಿದಿ? ಹಾಂ, ನಾಲ್ಕು ಬರಿ. ವೃತ್ತದ್ದೆಲ್ಲ ಐತೆ ನೋಡು, ಅಲ್ಲಿ ಬರಿ.
ಐದು ರೀ.
ನಾಲ್ಕು, ಗುಡ್. ಸಾನು, ಇನ್ನು ಆಯತ ಗ್ರೀನ್ ಕಲರ್ ಇದೆ ನೋಡು ಆಯತ. ನೀವು ಉಳ್ಕಿದ್ರೆ ಕೌಂಟ್ ಮಾಡಿಬಿಡ್ರಿ, ಯಾಕೆ ಮಾಡಲಿ. ಎಷ್ಟಿದಾವು?
ನಾಲ್ಕು.
ಹಾಂ, ನಾಲ್ಕು.
ನಾನ್ರಿ.
ಅನುಷ್, ಇನ್ನು ತ್ರಿಭುಜ ಎಷ್ಟಿದಾವ ನೋಡಪ್ಪ?
One, two, three, four, five.
Five. Five ಬರೀ, ತ್ರಿಭುಜದಾಗ ಬರಿ.
ನಾಲ್ಕು ಒಂದು.
ಏ ಇಲ್ಲ, ಕರೆಕ್ಟ್ ಫೈವ್ ಅದಾವ. ಗುಡ್. ನೆಕ್ಸ್ಟ್ ನೆಕ್ಸ್ಟ್ ಏನು ಉಳ್ದೈತೆ ಲಾಸ್ಟ್? ಚೌಕ. ಕೊನೆಗೆ ಚೌಕ ಉಳಿದಿದೆ. ಚೌಕ ಎಷ್ಟದಾವ ಎಣ್ಸಮ್ಮ? ಭೂಮಿಕಾ, ಎಷ್ಟದಾವು ಮೇಲೆ ಚೌಕ ನೋಡು. ಹಾಂ, ಎರಡು. ಹಾಂ, ಎರಡು ಅದಾವಿಲ್ಲ, ಬರೀ ಎರಡು ಬರೀ ಅದರಲ್ಲಿ. ಗುಡ್. ಎಲ್ಲರೂ ಕರೆಕ್ಟಾಗಿ ಎಣ್ಸಿದ್ರಾ?
ಐದು ಬರ್ದ್ರಿ.
ಹಾಂ, ಇಲ್ಲ, ಕರೆಕ್ಟ್ ಇದೆ. ಗುಡ್.